ಈ ಬಾರಿಯ biggest reality show Bigg Boss season 11ಗೆ countdown ಶುರುವಾಗಿದೆ. ಬಿಗ್ ಬಾಸ್ ಮನೆಗೆ ಈ ಬಾರಿ ಎಂಟ್ರಿಯನ್ನ ಕೊಡೋದಕ್ಕೆ ಕಂಟೆಸ್ಟೆಂಟ್ ರೆಡಿಯಾಗಿದ್ದಾರೆ. ಸ್ವರ್ಗಕ್ಕೆ ಹೋಗೋರ್ಯಾರು, ನರಕದಲ್ಲಿ ತಗಲಾಕೊಳ್ಳೋರ್ಯಾರು? 90 ದಿನ ಬಿಗ್ ಬಾಸ್ ಅರಮನೆ ಕಮ್ ಸೆರೆಮನೆಯಲ್ಲಿ ಬದುಕೋ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಇದೇ ಇವತ್ತಿನ ವಿಶೇಷ. ಎಪಿಸೋಡ್ ಶುರು ಮಾಡೋದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ TV20 Kannada YouTube channel subscribe ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸೆಪ್ಟೆಂಬರ್ 29ರಿಂದ ಅದ್ದೂರಿಯಾಗಿ ಶುರುವಾಗಲಿರುವ ಬಿಗ್ ಬಾಸ್ ಸೀಸನ್ 11ಕ್ಕೆ ಅಫಿಷಿಯಲ್ ಪ್ರೋಮೋ ಔಟ್ ಆಗಿದ್ದು, ಕಳೆದ ಬಾರಿ ಸಮರ್ಥರು ಅಸಮರ್ಥರು ಅನ್ನೋ ಕಾನ್ಸೆಪ್ಟ್ನಲ್ಲಿ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದರು. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಅಧ್ಯಾಯ ಶುರುವಾಗಲಿದ್ದು, ಸ್ವರ್ಗ ನರಕದ ಕಾನ್ಸೆಪ್ಟ್ ಬಗ್ಗೆ ಈಗಾಗಲೇ ಖುದ್ದು ಬಿಗ್ ಬಾಸ್ ತಂಡವೇ ಹೇಳಿಕೊಂಡಿದೆ. ಇನ್ನು ಕಿಚ್ಚ ಸುದೀಪ್ ಅವರೇ ಸೀಸನ್ 11 ಹೋಸ್ಟ್ ಮಾಡುವುದು ಕೂಡ ಕನ್ಫರ್ಮ್ ಆಗಿದೆ. ಆದರೆ ಪ್ರೇಕ್ಷಕರ ಪ್ರಶ್ನೆ, ಬಿಗ್ ಬಾಸ್ನ ಸ್ವರ್ಗದಲ್ಲಿ ವಾಸಿಸುವವರು ಯಾರು, ನರಕದಲ್ಲಿ ವಾಸಿಸುವವರು ಯಾರು ಅನ್ನೋದು ಬಿಗ್ ಬಾಸ್ ಫ್ಯಾನ್ಸ್ಗಳ ಚರ್ಚೆಗೆ ಕಾರಣವಾಗಿದೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಧಾರಾವಾಹಿ ಕ್ಷೇತ್ರ, ಸಿನಿಮಾ ಕ್ಷೇತ್ರದ ಹಲವು ಕಲಾವಿದರ ಹೆಸರುಗಳು ಹರಿದಾಡ್ತಾ ಇದ್ದು, ಸಖತ್ ವೈರಲ್ ಆಗಿರುವ ಬಿಗ್ ಬಾಸ್ ಸೀಸನ್ 11ರ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಇಲ್ಲಿದೆ. ಬಿಗ್ ಬಾಸ್ಗೆ ಎಂಟ್ರಿ ಕೊಡಲಿದ್ದಾರಾ ನಟಿ ಪ್ರೇಮ? ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದ ಟಾಪ್ ನಟಿಯರಲ್ಲಿ ಒಬ್ಬರಾಗಿದ್ದ ನಟಿ ಪ್ರೇಮ ಬಿಗ್ ಬಾಸ್ ಮನೆಗೆ ಬಂದರೆ ಚಂದ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಈಗಾಗಲೇ ಮಹಾನಟಿ ರಿಯಾಲಿಟಿ ಶೋ ಮೂಲಕ ಕಿರುತೆರೆ ಲೋಕಕ್ಕೆ ಕಾಲಿಟ್ಟಿರುವ ಪ್ರೇಮ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋದು ಸುದ್ದಿ ಹರಿದಾಡ್ತಾ ಇದೆ. ಗಿಚ್ಚಿ ಗಿಲಿಗಿಲಿ 3 ವಿನ್ನರ್ ಹುಲಿ ಕಾರ್ತಿಕ್ ಬರೋದು ಫಿಕ್ಸ್ ಅಂತಿದೆ ಸುದ್ದಿ ಮೂಲ. ಗಿಚ್ಚಿ ಗಿಲಿಗಿಲಿ ಸೀಸನ್ 3ರ ಕಾರ್ಯಕ್ರಮದಲ್ಲಿ ವಿಜೇತರಾಗಿ ಹೊರಹೊಮ್ಮಿರುವ ಕಾಮಿಡಿಯನ್ ಹುಲಿ ಕಾರ್ತಿಕ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗೋದು ಬಹುತೇಕ ಫಿಕ್ಸ್ ಆಗಿದೆ ಎಂದು ಹೇಳಲಾಗುತ್ತಿದೆ. ಸಖತ್ ಕಾಮಿಡಿ ಟೈಮಿಂಗ್ ಹೊಂದಿರುವ ಹುಲಿ ಕಾರ್ತಿಕ್ಗೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಹೋಗಿದೆಯಂತೆ. ಹುಲಿ ಕಾರ್ತಿಕ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಕಾಲಿಡುವುದು ನಿಶ್ಚಿತ ಅಂತಿದ್ದಾರೆ ಬಿಗ್ ಬಾಸ್ನ ಅಭಿಮಾನಿಗಳು. ಗಾಯಕಿ ಐಶ್ವರ್ಯ ರಂಗರಾಜನ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಯಾ ಬಿಗ್ ಬಾಸ್? ಪ್ರಖ್ಯಾತ ಹಿನ್ನೆಲೆ ಗಾಯಕಿ, ಮಗಳು ಜಾನಕಿ ಸೀರಿಯಲ್ ಖ್ಯಾತಿಯ ನಟಿ ಆಗಿರುವ ಐಶ್ವರ್ಯ ರಂಗರಾಜನ್ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಟ್ಯಾಲೆಂಟ್ ಅನ್ನ ತೋರಿಸಲು ಸಜ್ಜಾಗಿದ್ದಾರಂತೆ. ಕನ್ನಡದಲ್ಲಿ ಹಿಟ್ ಹಾಡನ್ನು ಕೊಟ್ಟು ತಮ್ಮ ಸುಮಧುರ ಕಂಠದಿಂದ ಮೋಡಿ ಮಾಡಿರುವ ಐಶ್ವರ್ಯ ರಂಗರಾಜನ್ ಬಿಗ್ ಬಾಸ್ ಮನೆಯಲ್ಲೂ ತಮ್ಮ ಸಿಂಗಿಂಗ್ ಟ್ಯಾಲೆಂಟ್ ಅನ್ನ ಪ್ರದರ್ಶಿಸುತ್ತಾರಾ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅದ್ವಿತಿ ಶೆಟ್ಟಿ, ಅಶ್ವಿತಿ ಶೆಟ್ಟಿ ಟ್ವಿನ್ ಸಿಸ್ಟರ್ಸ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರಾ? ಕನ್ನಡ ಚಿತ್ರರಂಗದಲ್ಲಿ ಖ್ಯಾತಿಯನ್ನು ಪಡೆದಿರುವ ಮಂಗಳೂರು ಮೂಲದ ಟ್ವಿನ್ ಸಿಸ್ಟರ್ಸ್ ಅದ್ವಿತಿ ಶೆಟ್ಟಿ ಹಾಗೂ ಅಶ್ವಿತಿ ಶೆಟ್ಟಿ ಬಿಗ್ ಬಾಸ್ ಸೀಸನ್ 11ರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಈ ಟ್ವಿನ್ ಸಿಸ್ಟರ್ಸ್ ಕಾಲಿಡುವುದು ಆಲ್ಮೋಸ್ಟ್ ಪಕ್ಕಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಚರ್ಚೆ ನಡೀತಾ ಇದೆ.
ಗೀತಾ ಸೀರಿಯಲ್ ಖ್ಯಾತಿಯ ಭವ್ಯ ಗೌಡ. ಗೀತಾ ಸೀರಿಯಲ್ನಲ್ಲಿ ನಾಯಕಿಯಾಗಿ ಮಿಂಚಿದ್ದ ಭವ್ಯ ಗೌಡಗೆ ಬಿಗ್ ಬಾಸ್ಗೆ ಬರಬೇಕಂತ ಆಫರ್ ಸಿಕ್ಕಿದೆ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದೆ. ಈ ಹಿಂದೆ ಬಿಗ್ ಬಾಸ್ ಮಿನಿ ಸೀಸನ್ನಲ್ಲಿ ಭವ್ಯ ಗೌಡ ಭಾಗವಹಿಸಿ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು. ಹೀಗಾಗಿ ಬಿಗ್ ಬಾಸ್ ಪರಿಚಯ ಭವ್ಯ ಗೌಡಗೆ ತುಂಬಾನೇ ಇದೆ. ಕಳೆದ ಬಾರಿ ಭವ್ಯ ಗೌಡ ಹೆಸರು ಕೇಳಿ ಬಂದಿದ್ರು, ಅವರು ಸ್ಪರ್ಧೆ ಮಾಡಿರಲಿಲ್ಲ. ಆದರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗಲು ಭವ್ಯ ಗೌಡ ಮನಸ್ಸು ಮಾಡಿದ್ದಾರೆ ಎನ್ನಲಾಗ್ತಿದೆ. ನಮ್ಮನೆ ಯುವರಾಣಿ ನಾಯಕ ದೀಪಕ್ ಗೌಡ. ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ಅನಿಕೇತ್ ಹೆಸರಿನಿಂದ ಕನ್ನಡಿಗರ ಮನ ಗೆದ್ದಿದ್ದ ನಟ ದೀಪಕ್ ಗೌಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಬರಬಹುದು ಎನ್ನಲಾಗುತ್ತಿದೆ. ಸುದ್ದಿ ನಿರೂಪಕ ಹರೀಶ್ ನಾಗರಾಜ್ ಬಿಗ್ ಬಾಸ್ಗೆ ಬರೋದು ಫಿಕ್ಸ್ ಎನ್ನಲಾಗುತ್ತಿದೆ. ಕನ್ನಡ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಹೆಸರು ಹೊಂದಿರುವ ನ್ಯೂಸ್ ಆಂಕರ್ ಹರೀಶ್ ನಾಗರಾಜ್ ಅವರು ಈ ಬಾರಿ ಬಿಗ್ ಬಾಸ್ಗೆ ಹೋಗ್ತಾರಂತೆ ಎಂದು ಪತ್ರಕರ್ತರ ವಲಯದಿಂದ ತಿಳಿದು ಬರುತ್ತಿದೆ. ಕಳೆದ ಬಾರಿ ಪತ್ರಕರ್ತರ ವಲಯದಿಂದ ಗೌರೀಶ್ ಅಕ್ಕಿ ಸ್ಪರ್ಧೆ ಮಾಡಿದ್ರು. ಈ ಬಾರಿ ಹರೀಶ್ ನಾಗರಾಜ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗೋ ಎಲ್ಲಾ ಸಾಧ್ಯತೆಗಳು ಇದೆ ಎನ್ನಲಾಗುತ್ತಿದೆ. ಪದ್ಮಾವತಿ ಸೀರಿಯಲ್ ಹೀರೋ ತ್ರಿವಿಕ್ರಮ್. ನಟ ವಿಕ್ರಮ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಪದ್ಮಾವತಿ ಧಾರಾವಾಹಿಯಲ್ಲಿ ನಟಿಸಿ ಫೇಮಸ್ ಆಗಿದ್ರು. ಅವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಬರ್ತಾರೆ ಎನ್ನಲಾಗುತ್ತಿದೆ. ಗೌರವ್ ಶೆಟ್ಟಿ ಮತ್ತು ಲೇಖಿ ಗೋಸ್ವಾಮಿ. ಪ್ರತಿಭಾವಂತ ಹಾಸ್ಯ ಕಲಾವಿದ ಗೌರವ್ ಶೆಟ್ಟಿ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಬಲಗಾಲಿಟ್ಟು ಬರುವ ಸಾಧ್ಯತೆ ಸ್ಪಷ್ಟವಾಗಿದೆ. ಹಾಗೆಯೇ ಲೇಖಿ ರೈಡರ್ ಎಂಬ ಯೂಟ್ಯೂಬ್ ಚಾನೆಲ್ ಹೊಂದಿರುವ ಲೇಖಿ ಗೋಸ್ವಾಮಿ ಈ ಬಾರಿ ಬಿಗ್ ಬಾಸ್ 11 ಕಾರ್ಯಕ್ರಮಕ್ಕೆ ಸ್ಪರ್ಧಿಸುವ ಸಾಧ್ಯತೆ ಹೆಚ್ಚಾಗಿದೆ. ತುಕಾಲಿ ಸಂತು ಪತ್ನಿ ಮಾನಸ ಸಂತು ಬರಬಹುದು ಎಂಬ ಸುದ್ದಿ ಹರಿದಾಡುತ್ತಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ತುಕಾಲಿ ಸಂತು ಅವರು ಸ್ಪರ್ಧಿಸಿದ್ರು. ಇನ್ನು ಪತಿಯನ್ನು ನೋಡಲು ಬಿಗ್ ಬಾಸ್ ಮನೆಯೊಳಗೆ ಹೋದಾಗ ಮಾನಸ ಸಂತು ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಮಾನಸ ಸಂತು ರನ್ನರ್ ಅಪ್ ಆಗಿದ್ದಾರೆ. ಈಗ ಮಾನಸ ಸಂತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದು ಪಕ್ಕಾ ಎನ್ನಲಾಗುತ್ತಿದೆ. ಬೃಂದಾವನ ಖ್ಯಾತಿಯ ಅಮೂಲ್ಯ ಮತ್ತು ವರುಣ್ ಆರಾಧ್ಯ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ದಾಸಪುರಂದರ ಹಾಗೂ ಬೃಂದಾವನ ಸೀರಿಯಲ್ನಲ್ಲಿ ಅಭಿನಯಿಸಿರುವ ಅಮೂಲ್ಯ ಭಾರದ್ವಾಜ್ ಬರುವ ಸಾಧ್ಯತೆ. ಇತ್ತೀಚೆಗಷ್ಟೇ ಬೃಂದಾವನ ಧಾರಾವಾಹಿ ಮುಕ್ತಾಯವಾಗಿದ್ದು, ಈಗ ಬಿಗ್ ಬಾಸ್ ಆಫರ್ಗೆ ಅಮೂಲ್ಯ ಭಾರದ್ವಾಜ್ ಒಪ್ಪಿಕೊಳ್ಳುತ್ತಾರೆ ಎನ್ನಲಾಗುತ್ತಿದೆ. ಇನ್ನು ಅದೇ ರೀತಿ ಬೃಂದಾವನ ಸೀರಿಯಲ್ನಲ್ಲಿ ನಾಯಕನಾಗಿ ನಟಿಸುತ್ತಿದ್ದ ವರುಣ್ ಆರಾಧ್ಯ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಎನ್ನಲಾಗುತ್ತಿದೆ. ಜೂನಿಯರ್ ದರ್ಶನ್ ಬರ್ತಾರಂತೆ ಬಿಗ್ ಬಾಸ್ಗೆ. ಥೇಟ್ ದರ್ಶನ್ನಂತೆ ಕಾಣುವ ಮಜಾ ಭಾರತ ಖ್ಯಾತಿಯ ಜೂನಿಯರ್ ಡಿ ಬಾಸ್ ಅಂತಲೇ ಖ್ಯಾತಿ ಪಡೆದಿರುವ ಅವಿನಾಶ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರೆ ಎನ್ನಲಾಗುತ್ತಿದೆ. ದರ್ಶನ್ನಂತೆ ಕಾಣಿಸುವ ಅವರದ್ದೇ ಮ್ಯಾನರಿಸಮ್ ಅನ್ನ ಹೊಂದಿರುವ ಜೂನಿಯರ್ ದರ್ಶನ್ ನೋಡಿ ಸ್ವತಃ ರಚಿತಾ ರಾಮ್ ಅವರೇ ಶಾಕ್ ಆಗಿದ್ರು. ಈಗ ಬಿಗ್ ಬಾಸ್ನಿಂದ ಜೂನಿಯರ್ ದರ್ಶನ್ ಅವಿನಾಶ್ ಅವರಿಗೆ ಬಿಗ್ ಆಫರ್ ಹೋಗಿದೆ ಅಂತ ಸುದ್ದಿ ಮೂಲಗಳು ಹೇಳುತ್ತಿವೆ. ಮೋಕ್ಷಿತಾ ಪೈ ಮತ್ತು ಸತ್ಯ ಖ್ಯಾತಿಯ ಗೌತಮಿ ಜಾಧವ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರ? ಇನ್ನು ಪಾರು ಸೀರಿಯಲ್ ಖ್ಯಾತಿಯ ಮೋಕ್ಷಿತಾ ಪೈ, ಸತ್ಯ ಧಾರಾವಾಹಿ ಖ್ಯಾತಿಯ ಗೌತಮಿ ಜಾಧವ್ ಹಾಗೂ ಲಕ್ಷ್ಮಣ ಸೀರಿಯಲ್ ಖ್ಯಾತಿಯ ಸುಕೃತ ನಾಗೇಗೌಡ ಅವರಿಗೆ ಬಿಗ್ ಬಾಸ್ ಮನೆಯಿಂದ ಆಫರ್ ಹೋಗಿದೆ ಎನ್ನಲಾಗುತ್ತಿದ್ದು, ಮೂವರು ಬಿಗ್ ಬಾಸ್ ಹೌಸ್ನಲ್ಲಿ ಧೂಳ್ ಎಬ್ಬಿಸೋದು ಫಿಕ್ಸ್ ಎನ್ನಲಾಗುತ್ತಿದೆ.
ಜೊತೆಗೆ ಸಂಭಾವ್ಯ ಪಟ್ಟಿಯಲ್ಲಿ ರೀಲ್ಸ್ ರೇಷ್ಮಾ, ಚಂದ್ರಪ್ರಭಾ, ರಾಘವೇಂದ್ರ, ಸವಿರುಚಿ ಜಾಹ್ನವಿ, ಗೀತಾ ಖ್ಯಾತಿಯ ಶರ್ಮಿತಾ ಗೌಡ ಹೆಸರು ಚಾಲ್ತಿಯಲ್ಲಿದೆ. ಈ ಪೈಕಿ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಹೋಗ್ತಾರೋ ಕಾದು ನೋಡಬೇಕಾಗಿದೆ.
ವೀಕ್ಷಕರೇ, ಸ್ವರ್ಗ ಮತ್ತು ನರಕದ ಈ ಬಾರಿಯ ಬಿಗ್ ಬಾಸ್ ಅಖಾಡದಲ್ಲಿ ಧೂಳೆಬ್ಬಿಸೋಕೆ ಕನ್ನಡದ ಹಿರಿತೆರೆಯ ಮತ್ತು ಕಿರುತೆರೆಯ ಘಟಾನುಘಟಿಗಳು ರೆಡಿಯಾಗಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿ ಮಾತ್ರ ತನ್ನ ಸ್ಪರ್ಧಿಗಳನ್ನ ತುಂಬಾ ಗುಟ್ಟಾಗಿಯೇ ಇಡುತ್ತೆ. ಆದ್ರೆ ಇಷ್ಟು ಜನರ ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತಿದೆ. ಇದಷ್ಟು ಒಂದಾದ್ರೆ ಈ ಬಾರಿಯ ಸ್ಪರ್ಧಿಗಳು ಬಿಗ್ ಬಾಸ್ ಪ್ರೇಕ್ಷಕರನ್ನ ಎಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಎಂದು ನೋಡೋದಕ್ಕೆ ಕೆಲವೇ ಗಂಟೆಗಳು ಬಾಕಿ ಇದೆ. ಸೊ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸುದ್ದಿ. ಇನ್ನಷ್ಟು ಇದೇ ರೀತಿಯ ಸುದ್ದಿಗಳಿಗೆ ನಮ್ಮ TV20 Kannada YouTube channel subscribe ಮಾಡಿ, ಲೈಕ್ ಅಂಡ್ ಶೇರ್ ಮಾಡಿ.